2023ರಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿವೆ. ಆ್ಯಂಡ್ ಅವುಗಳಲ್ಲಿ ಕೆಲವು ಸಿನಿಮಾಗಳು ಹಿಟ್ ಆಗಿದ್ರೆ ಇನ್ನು ಕೆಲವು ಸಿನಿಮಾಗಳು ಫ್ಲಾಪ್ ಆಗಿವೆ. ಆ್ಯಂಡ್ ಆ ಸಿನಿಮಾಗಳಲ್ಲಿ ಫ್ಲಾಪ್ ಆದ ಸಿನಿಮಾಗಳು ಅಂದರೆ 2023ರಲ್ಲಿ ನೆಲ ಕಚ್ಚಿದ ಸಿನಿಮಾಗಳು ಯಾವ್ಯಾವು ಅನ್ನೋದರ ಬಗ್ಗೆ ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ವೋ ದಯವಿಟ್ಟು ಹೋಗಿ ನೋಡಿ. ಆ್ಯಂಡ್ ಇದು ಕಂಪ್ಲೀಟಾಗಿ 2023ರಲ್ಲಿ ಹಿಟ್ಟಾದ ಸಿನಿಮಾಗಳ ಬಗೆಗಿನ ವಿಡಿಯೋ. ಹಾಗಾಗಿ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ, ಯಾಕಂದರೆ ಇದೇ ತರಹದ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ, ಅದನ್ನು ಕೂಡ ಕೊಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಶಿವಾಜಿ ಸೂರತ್ಕಲ್ 2 ಇದು ಆಕಾಶ್ ಶ್ರೀವಾತ್ಸ ಅವರ ನಿರ್ದೇಶನದಲ್ಲಿ ರಮೇಶ್ ಅರವಿಂದ್ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಆಲ್ರೆಡಿ ಶಿವಾಜಿ ಸೂರತ್ಕಲ್ ಅಂತ ಸಿನಿಮಾ ಬಂದು ತುಂಬ ದೊಡ್ಡ ಸಕ್ಸಸ್ಸನ್ನು ಕಂಡಿತ್ತು. ಆ್ಯಂಡ್ ನಂತರ ಅದರದ್ದೇ ಮುಂದಿನ ಭಾಗವಾಗಿ ಶಿವಾಜಿ ಸೂರತ್ಕಲ್ 2 ಅಂತ ಬರುತ್ತೆ. ಆ್ಯಂಡ್ ಇದರಲ್ಲಿ ಒಬ್ಬ ಸೀರಿಯಲ್ ಕಿಲ್ಲರ್ ಕೊಲೆಗಳನ್ನು ಮಾಡಿ ಕೆಲವು ಕ್ಲೂಗಳನ್ನು ಬಿಟ್ಟು ಹೋಗ್ತಿರ್ತಾನೆ. ಆ್ಯಂಡ್ ಅದೇ ಕೇಸಿಗೆ ನಮ್ಮ ಶಿವಾಜಿ ಸೂರತ್ಕಲ್ ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಬರ್ತಾರೆ. ಆ್ಯಂಡ್ ಶಿವಾಜಿ ಸೂರತ್ಕಲ್ ಅವರು ಬಂದು ಇನ್ವೆಸ್ಟಿಗೇಷನ್ ಹೇಗೆ ಮಾಡ್ತಾರೆ, ಇನ್ವೆಸ್ಟಿಗೇಷನಲ್ಲಿ ಆ ಸೀರಿಯಲ್ ಕಿಲ್ಲರ್ ಯಾರು, ಇದೆಲ್ಲವನ್ನು ಕೂಡ ನೀವು ಸಿನಿಮಾದಲ್ಲೇ ನೋಡಬೇಕು. ಸೊ ಇಲ್ಲಿರುವಂತಹ ಎಕ್ಸಿಕ್ಯೂಷನ್ ಆ್ಯಂಡ್ ಸಸ್ಪೆನ್ಸಿಂದಾನೇ ಸಿನಿಮಾ ಬ್ಲಾಕ್ ಬಸ್ಟರ್ ಸಾಬೀತಾಯಿತು ಅನ್ನಬಹುದು. ಡೇರ್ ಡೆವಿಲ್ ಮುಸ್ತಫಾ, ಶಶಾಂಕ್ ಸೋಗಲ್ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ. ಇದು ಕೆ ಪೂರ್ಣಚಂದ್ರ ತೇಜಸ್ವಿ ಅವರ ಕಾದಂಬರಿ ಆಧಾರಿತ ಸಿನಿಮಾ. ಇದೊಂದು ಕಾಮಿಡಿ ಡ್ರಾಮಾ ಜಾನರ್ನ ಸಿನಿಮಾ. ಕಾದಂಬರಿ ಆಧಾರಿತ ಸಿನಿಮಾ ಆದರೂ ಕೂಡ ಶಶಾಂಕ್ ಸೋಗಲ್ ಅವರು ಪರದೆಯ ಮೇಲೆ ಅದನ್ನು ಅಷ್ಟೇ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟಿದ್ರು. I mean, ಅಲ್ಲಿರುವಂತಹ ಕಥಾವಸ್ತು ಏನೇ ಆಗಿದ್ರೂ ಕೂಡ ಅದು ಆಡಿಯನ್ಸ್ಗಳ ಮನ ಮುಟ್ಟುವಂತೆ ಇತ್ತು. ಆ್ಯಂಡ್ ಅದರಿಂದನೇ ಈ ಸಿನಿಮಾ ಸೂಪರ್ ಹಿಟ್ ಸಾಬೀತಾಯಿತು. ಆಚಾರ್ ಆ್ಯಂಡ್ ಕೋ ಇದು ಸಿಂಧು ಶ್ರೀನಿವಾಸ್ ಮೂರ್ತಿ ಅವರ ನಿರ್ದೇಶನದಲ್ಲಿ ಬಂದಂಥ ಸಿನಿಮಾ. ಸೊ ಆಚಾರ್ಯ ಅವರಿಗೆ 6 ಜನ ಹೆಣ್ಣು ಮಕ್ಕಳು, 3 ಜನ ಗಂಡು ಮಕ್ಕಳಿರ್ತಾರೆ. ಆದರೆ 1960ರಲ್ಲಿ ಅವರು ತೀರಿಕೊಳ್ತಾರೆ. ಅದಾದ ನಂತರ ಸುಮಾ ಆಚಾರ್ಯ ಅವರು ಅವರ ಫ್ಯಾಮಿಲಿಯ ರೆಸ್ಪಾನ್ಸಿಬಿಲಿಟಿಯನ್ನು ತಗೊಂಡು ಆ ಫ್ಯಾಮಿಲಿಯನ್ನು ಹೇಗೆ ನಡೆಸ್ಕೊಂಡು ಬರ್ತಾರೆ ಆ್ಯಂಡ್ ಕೊನೆಗೆ ಈ ಆಚಾರ್ಯ ಆ್ಯಂಡ್ ಕೋ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದೇ ಸಿನಿಮಾದ ಕಥೆ. ನಿರ್ದೇಶಕರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಜೀವನವನ್ನು ಪರದೆಯ ಮೇಲೆ ಅಷ್ಟೇ ಅಥೆಂಟಿಕ್ ಆಗಿ ಕಟ್ಟಿಕೊಟ್ಟಿದ್ದಾರೆ. ಆ್ಯಂಡ್ ಅದು ನಮ್ಮದೇ ಕತೆ ಅನಿಸುತ್ತೆ. ಹಾಗಾಗಿ ಈ ಸಿನಿಮಾ ಜನರಿಂದ ಪ್ರಶಂಸೆಯನ್ನು ಪಡ್ಕೊಂಡು ಹಿಟ್ ಸಾಬೀತಾಯಿತು. ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಇದು ನಿತಿನ್ ಕೃಷ್ಣಮೂರ್ತಿ ಅವರ ನಿರ್ದೇಶನದಲ್ಲಿ ಬಂದಂತಹ ಸಿನಿಮಾ. ಇದು ಕೂಡ ಕಾಮಿಡಿ ಡ್ರಾಮಾ ಜಾನರ್ನ ಸಿನಿಮಾ ಆಗಿತ್ತು.
ಒಂದು ಹಾಸ್ಟೆಲ್, ಅದರಲ್ಲೂ ಬಾಯ್ಸ್ ಹಾಸ್ಟೆಲ್. ಆ ಹಾಸ್ಟೆಲಲ್ಲಿ ಒಂದು ದಿನ ವಾರ್ಡನ್ನ ಮರ್ಡರ್ ಆಗುತ್ತೆ. ಆ ಮರ್ಡರ್ ಮಾಡಿದ್ದು ಯಾರು ಆ್ಯಂಡ್ ಕೊನೆಯಲ್ಲಿ ಈ ಕತೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದೇ ಸಿನಿಮಾದ ಕಥೆ. ಆ್ಯಂಡ್ ಅದನ್ನು ನೀವು ಸಿನಿಮಾದಲ್ಲೇ ನೋಡಿ. ಇದು ಪ್ಯೂರ್ ಆಗಿ ಹೊಸಬರ ಸಿನಿಮಾ ಆ್ಯಂಡ್ ಪ್ಯೂರ್ ಆಗಿ ಹೊಸ ಸಿನಿಮಾ ಕೂಡ ಅನ್ನಬಹುದು. ಆ್ಯಂಡ್ ಅದಕ್ಕೆ ಕಾರಣ ಅಂದರೆ ಸಿನಿಮಾದ ಮೇಕಿಂಗ್ ಆ್ಯಂಡ್ ಎಕ್ಸಿಕ್ಯೂಷನ್ ಸಖತ್ತಾಗಿತ್ತು. ಆ್ಯಂಡ್ ಅದು ನಿಮಗೆ ಒಳ್ಳೆಯ ಫೀಲನ್ನೇ ಕೊಡುತ್ತೆ. ಆ್ಯಂಡ್ ಅದರಿಂದನೇ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಸಾಬೀತಾಯಿತು. ಕೌಸಲ್ಯ ಸುಪ್ರಜಾ ರಾಮ ಇದು ಶಶಾಂಕ್ ಅವರ ನಿರ್ದೇಶನದಲ್ಲಿ ಡಾರ್ಲಿಂಗ್ ಕೃಷ್ಣ, ಬೃಂದಾ ಆಚಾರ್ಯ, ಮಿಲನಾ ನಾಗರಾಜ್ ಅವರ ಮುಖ್ಯ ಪಾತ್ರದಲ್ಲಿ ಬಂದಂಥ ಸಿನಿಮಾ. ಇದೊಂದು ರೊಮ್ಯಾಂಟಿಕ್ ಲವ್ ಡ್ರಾಮಾ ಸಿನಿಮಾ ಆಗಿತ್ತು. ಆ್ಯಂಡ್ ಒಳ್ಳೆಯ ಕಥಾವಸ್ತು ಆ್ಯಂಡ್ ಶಶಾಂಕ್ ಅವರ ಅಷ್ಟೇ ಅದ್ಭುತ ಡೈರೆಕ್ಷನಿಂದ ಈ ಸಿನಿಮಾ ಆಡಿಯನ್ಸ್ಗಳಿಂದ ಒಳ್ಳೆಯ ರೆಸ್ಪಾನ್ಸನ್ನು ಪಡ್ಕೊಂಡು ಹಿಟ್ ಸಾಬೀತಾಯಿತು. ಸಪ್ತಸಾಗರದಾಚೆಯಲ್ಲೋ ಸೈಡ್ ಎ ಇದು ಹೇಮಂತ್ ರಾವ್ ಅವರ ನಿರ್ದೇಶನದಲ್ಲಿ ರಕ್ಷಿತ್ ಶೆಟ್ಟಿ ಮತ್ತು ರುಕ್ಮಿಣಿ ವಸಂತ್ ಅವರ ಮುಖ್ಯ ಪಾತ್ರದಲ್ಲಿ ಬಂದ ಸಿನಿಮಾ. ಇದೊಂದು ಪೊಯೆಟಿಕಲ್ ಲವ್ ಸ್ಟೋರಿ ಸಿನಿಮಾ ಆಗಿತ್ತು. ಆ್ಯಂಡ್ ಥಿಯೇಟರ್ಗಳಲ್ಲಿ ಆಡಿಯನ್ಸ್ಗಳ ಕಣ್ಣಲ್ಲಿ ನೀರು ಹಾಕಿಸಿದ ಸಿನಿಮಾ ಅಂದರೆ ಆ ಸಿನಿಮಾ ಯಾವ ಲೆವೆಲ್ಗೆ ಇರುತ್ತೆ ಆ್ಯಂಡ್ ಅದರ ಪ್ರೆಸೆಂಟೇಷನ್ ಹೇಗಿರುತ್ತೆ ಅನ್ನೋದನ್ನು ಯೋಚನೆ ಮಾಡಿ. ಆ್ಯಂಡ್ ಅದರಿಂದನೇ ಈ ಸಿನಿಮಾ ಕೂಡ ಆಡಿಯನ್ಸ್ಗಳಿಂದ ಉತ್ತಮ ಪ್ರಶಂಸೆಯನ್ನು ಪಡ್ಕೊಂಡು ಬ್ಲಾಕ್ ಬಸ್ಟರ್ ಸಾಬೀತಾಯಿತು. ಸಪ್ತಸಾಗರದಾಚೆಯಲ್ಲೋ ಸೈಡ್ ಬಿ ಸಪ್ತಸಾಗರದಾಚೆಯಲ್ಲೋ ಸೈಡ್ ಎನ ಕಂಟಿನ್ಯೂ ಪಾರ್ಟ್ ಇದಾಗಿತ್ತು. ಆ್ಯಂಡ್ ಸಪ್ತಸಾಗರದಾಚೆಯಲ್ಲೋ ಎ ಹೇಗಿತ್ತು ಅದಕ್ಕಿಂತ ದುಪ್ಪಟ್ಟಾಗಿ ಈ ಸಿನಿಮಾ ಮೂಡಿ ಬಂದಿತ್ತು. ಅದರಲ್ಲೂ ರಕ್ಷಿತ್ ಶೆಟ್ಟಿ ಅವರ ಮತ್ತು ರುಕ್ಮಿಣಿ ವಸಂತ್ ಅವರ ಪೇರ್ ಒಂದು ಕಡೆ ಆದರೆ ರಕ್ಷಿತ್ ಶೆಟ್ಟಿಯವರ ಈ ಲುಕ್ಗೆನೆ ಫಿದಾ ಆಗಿ ಆಡಿಯನ್ಸ್ಗಳು ಈ ಸಿನಿಮಾನ ಬ್ಲಾಕ್ ಬಾಸ್ಟರ್ ಸಾಬೀತು ಮಾಡಿದ್ರು. ಘೋಸ್ಟ್ ಇದು ಶ್ರೀನಿಯವರ ನಿರ್ದೇಶನದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಮುಖ್ಯ ಪಾತ್ರದಲ್ಲಿ ಬಂದ ಸಿನಿಮಾ. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ನ ಆ್ಯಕ್ಷನ್ ಸಿನಿಮಾ ಆಗಿತ್ತು. ಆ್ಯಂಡ್ ಸಿನಿಮಾ ಆಡಿಯನ್ಸ್ಗಳಿಂದ ಅಷ್ಟೇ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡಿತ್ತು. ಇದರ ಜೊತೆಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಸಿನಿಮ್ಯಾಟಿಕ್ ಯೂನಿವರ್ಸ್ ಕ್ರಿಯೇಟ್ ಆಗಿರೋದಂತೂ ನಿಜ ಅಂತ ಹೇಳಲಾಯಿತು. ಸೊ ಆಡಿಯನ್ಸ್ಗಳಿಂದ ಥಿಯೇಟರ್ಗಳಲ್ಲಿ ಸಿಳ್ಳೆ ಹೊಡೆಸ್ಕೊಂಡು ಈ ಸಿನಿಮಾ ಕೂಡ ಸೂಪರ್ ಹಿಟ್ ಸಾಬೀತಾಯಿತು. ಸೊ ಇವಿಷ್ಟು 2023ರಲ್ಲಿ ಆಲ್ರೆಡಿ ಬಂದು ಗೆದ್ದು ಬೀಗಿದಂಥ ಸಿನಿಮಾಗಳ ಲಿಸ್ಟ್ನ ವಿಡಿಯೋ. ಮತ್ಯಾವುದನ್ನಾದರೂ ಬಿಟ್ಟಿದ್ರೆ ಮತ್ತು ಈ ಸಿನಿಮಾಗಳಲ್ಲಿ ನಿಮಗೆ ಇಷ್ಟವಾದ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.